ಆನೆಗಳು ವಿಶ್ವದಲ್ಲೇ ಅತಿ ದೊಡ್ಡ ಕಿವಿಗಳನ್ನು ಹೊಂದಿವೆ. ಆನೆ ಒಂದು ಶಕ್ತಿಶಾಲಿ ಪ್ರಾಣಿ. ಆದರೆ ಅವುಗಳ ಕಿವಿಗಳು ಸಾಕಷ್ಟು ದೊಡ್ಡದಾಗಿದೆ. ಇದು ಏಕೆ ಹೀಗಿದೆ ಎಂದು ಯಾರಿಗಾದರೂ ಗೊತ್ತಿದ್ಯಾ? ಹೌದು, ಆನೆಗಳಿಗೆ ಇಷ್ಟು ದೊಡ್ಡ ಕಿವಿಗಳು ಏಕೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ವಾಸ್ತವವಾಗಿ ದೊಡ್ಡ ಕಿವಿಗಳು ಅನೇಕ ಪ್ರಯೋಜನಗಳನ್ನು ಹೊಂದಿವೆ. ಅದರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ದೊಡ್ಡ ಕಿವಿಗಳನ್ನು ಹೊಂದಿರುವ ಆನೆಗಳ ಪಟ್ಟಿಯಲ್ಲಿ ಆಫ್ರಿಕನ್ ಆನೆಗಳು ಅಗ್ರಸ್ಥಾನದಲ್ಲಿವೆ. ಈ ದೇಶದಲ್ಲಿರುವ ಆನೆಗಳ ಕಿವಿಗಳು ಬಹಳ ದೊಡ್ಡದಾಗಿದೆ. ಇನ್ನು ಆನೆಗಳ ಕಿವಿಗಳು ದೊಡ್ಡದಾಗಿರುವುದರಿಂದ ಸಾಕಷ್ಟು ಪ್ರಯೋಜನಗಳಿವೆ. ಅದರಲ್ಲಿ ಒಂದನೆಯದು ಆನೆಯ ಶ್ರವಣ ಸಾಮರ್ಥ್ಯವು ಇತರ ಪ್ರಾಣಿಗಳಿಗಿಂತ ಹೆಚ್ಚಾಗಿರುತ್ತದೆ. ದೊಡ್ಡ ಕಿವಿಗಳನ್ನು ಹೊಂದಿರುವ ಆನೆಗೆ ದೂರದವರೆಗೆ ಯಾವುದೇ ಶಬ್ದವನ್ನು ಕೇಳಬಹುದಾಗಿದೆ. ಇದು ಆನೆಗಳಿಗೆ ಅಪಾಯವನ್ನು ಮುಂಚಿತವಾಗಿ ಗ್ರಹಿಸಲು ಅನುವು ಮಾಡಿಕೊಡುತ್ತದೆ. ಇದು ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಆನೆಗಳು ದಿನವಿಡೀ ತಮ್ಮ ಕಿವಿಗಳನ್ನು ಅಲ್ಲಾಡಿಸುತ್ತಿರುವುದನ್ನು ನೀವು ನೋಡಿರಬಹುದು. ಆದರೆ ಆನೆಯ ಕಿವಿಗಳು ಚಲಿಸುವುದರ ಹಿಂದೆ ವೈಜ್ಞಾನಿಕ ಕಾರಣವಿದೆಯೇ ಹೊರತು ನೈಸರ್ಗಿಕವಲ್ಲ. ಆನೆಯು ತನ್ನ ದೈತ್ಯ ದೇಹದ ಶಾಖವನ್ನು ತನ್ನ ಕಿವಿಗಳ ಮೂಲಕ ಹೊರಸೂಸುತ್ತದೆ. ಇದು ಅವುಗಳ ದೇಹವನ್ನು ತಂಪಾಗಿರಿಸಲು ಸಹಾಯ ಮಾಡುತ್ತದೆ. ಶಾಖ ಮಾತ್ರವಲ್ಲ, ಆನೆಯ ಕಿವಿಗಳು ಅದರ ದೇಹದಲ್ಲಿ ರಕ್ತ ಪರಿಚಲನೆಯನ್ನು ಸಹ ನಿಯಂತ್ರಿಸುತ್ತದೆ. ಆಫ್ರಿಕಾದಲ್ಲಿ ವಿಪರೀತ ಶಾಖದ ಕಾರಣ ಆನೆಗಳು ತುಂಬಾ ದೊಡ್ಡ ಕಿವಿಗಳನ್ನು ಹೊಂದಿರುತ್ತವೆ ಎಂದು ಹೇಳಲಾಗಿದೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.